ಅರಿಶಿನ ಶಾಸ್ತ್ರಕ್ಕೆ ನಾವು ಅರಿಶಿನ ಶಾಸ್ತ್ರ ಮಾಡಬೇಕಾದ್ರೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಲ್ಲ ಮೂಸಂಬಿ ಕೊಡ್ತೀವಲ್ವ, ಆಗ ನಾವು ಅದಕ್ಕೆ ಅಲಂಕಾರ ಮಾಡ್ಬೋದು. ಈಗ ನೋಡಿ, ಕಣ್ಣಿದೆ, ಆಮೇಲೆ ಮೂಗಿದೆ, ಮೂಸಂಬಿ ಇದೆ. ಇದಕ್ಕೆ ನಾವು ಒಂದು ಅನಿಮಲ್ ಥರ ಬೇಕಾದರೆ ನಾವು ಡೆಕೋರೇಟ್ ಮಾಡ್ಬೋದು. ಈಗ ಈ ಮೂಸಂಬಿಗೆ ನಾನು ಕಣ್ಣು ಮೂಗು ಹಾಕಿದ್ದೀನಿ ನೋಡಿ, ಈ ಥರ ಹಾಕಿದ್ದೀನಿ. ಈಗ ನಾವು ವೀಳ್ಯದೆಲೆ ಮೇಲೆ ಇದನ್ನು ಕೂಡಿಸ್ಬೇಕು ಅಂತಂದಾಗ ಒಂದು ಯಾವುದಾದ್ರೂ ಬೇಸ್ ಇಟ್ಕೊಂಡು ವೀಳ್ಯದೆಲೆ ಇಟ್ಟು ನಾವು ಈ ಥರ ಇಟ್ಟರೆ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹ್ಯಾಟ್ ಕೂಡ ಮಾಡ್ಬೋದು. ನಾನು ಹ್ಯಾಟ್ ಕೂಡ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅರಿಶಿನ ಕುಂಕುಮದ್ದು ರೆಡಿ ಮಾಡ್ತಾಯಿದ್ದೀನಿ. ಇದು ಮುಗ್ದಿದೆ. ಈ ಗೌರಿ ಹಬ್ಬ, ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಾಯಿದೆ, ಅವಾಗ ಕೊಡಲಿಕ್ಕೂ ಚೆನ್ನಾಗಿರುತ್ತೆ. ಇದು ಎಲೆ ಥರ ಇರುತ್ತೆ, ಹಾಗಾಗಿ ಹೂವು ಆಮೇಲೆ ಕುಂದನ್ ತೊಗೊಂಡು ಫೆವಿಕಾಲಲ್ಲಿ ಫಿಕ್ಸ್ ಆಗಿ ಈ ದೊಡ್ಡ ದೊಡ್ಡವನ್ನ ಗ್ಲೂನಲ್ಲಿ ಫಿಕ್ಸ್ ಮಾಡಿದ್ರೆ ಬ್ಯೂಟಿಫುಲ್ ಅರಿಶಿನ ಕುಂಕುಮದ್ದು ಎಲೆ ರೆಡಿ ಆಗುತ್ತೆ. ಇದು ಸ್ಯಾಟಿನ್ ರಿಬ್ಬನ್ದು ಬೇಸು. ಇದಕ್ಕೆ ನಾವು ವೀಳ್ಯದೆಲೆ ಫಿಕ್ಸ್ ಮಾಡ್ಕೊಳ್ಳೋಣ. ಈಗ ಆರ್ಡಿನರಿ ಇದಿದ್ರೂ ಪರವಾಗಿಲ್ಲ, ಇಲ್ಲ ಫ್ಯಾನ್ಸಿ ಗುಂಡ್ಪಿನ್ ಇದ್ರೂ ಪರವಾಗಿಲ್ಲ. ಇದನ್ನು ಇದಕ್ಕೆ ಚುಚ್ಕೋಬೇಕು. ಇದು ಚುಚ್ಕೊಂಡಾಗ ಬೇಸು ಇದಾಗುತ್ತೆ, ಕವರ್ ಆಗುತ್ತೆ. ಈಗ ನಾವು ಮಾಡಿರ್ತಕ್ಕಂತಹ ಇದನ್ನು ಫಿಕ್ಸ್ ಮಾಡೋಣ. ಈಗ ಇದು ಫಿಕ್ಸ್ ಆಗಿದೆ. ಈಗ ಗ್ಲೂಯಿಂದ ಹ್ಯಾಟ್ ರೆಡಿ ಮಾಡೋಣ. ಈಗ ನಾನು ಏನು ಅಂದ್ಕೊಂಡಿದ್ದೀನಿ ಅಂತಂದರೆ, ಅರಿಶಿನ ಕುಂಕುಮದ್ದು ಹೇಗಿದ್ರೂ ರೆಡಿ ಇದೆ, ಅದನ್ನೇ ಇಲ್ಲಿ ಫಿಕ್ಸ್ ಮಾಡಿಬಿಟ್ರೆ ಹ್ಯಾಟ್ ಥರನೂ ರೆಡಿ ಆಗುತ್ತೆ, ಆಮೇಲೆ ಅರಿಶಿನ ಕುಂಕುಮ ಕೊಟ್ಟಂಗೂ ರೆಡಿ ಆಗುತ್ತೆ. ನೋಡಿ, ಬ್ಯೂಟಿಫುಲ್ ಡಾಗ್ ರೆಡಿ ಆಗಿದೆ ನೋಡಿ. ಅರಿಶಿನ ಶಾಸ್ತ್ರಕ್ಕೆ ಅರಿಶಿನ ಹಚ್ಚಬೇಕಾದ್ರೆ ಹುಡುಗಿಗೆ ಹುಡುಗಿ ಕೈಯಿಂದ ಮುತ್ತೈದೆಯರಿಗೆ ಈ ಥರ ಕೊಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ವೀಳ್ಯದೆಲೆ, ಅಡಿಕೆ, ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಒಂದರಲ್ಲೇ ಇದೆ. ಹೂವು ಕೂಡ ಅದ್ರ ಮೇಲೆ ಇಟ್ಟು ಕೊಡ್ಬೋದು, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಹಿಂದೆ ಹೂವು ಇಟ್ಟು, ಮೂಸಂಬಿ ಕೆಳಗಡೆ ಅಡಿಕೆ ಇಟ್ಟು, ವೀಳ್ಯದೆಲೆ ಇಟ್ಟಿದೆ. ಈ ಥರ ರೆಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಕೊಡಬೇಕಾದ್ರೆ. ನೋಡೋಣ, ಯಾರ್ದಾದ್ರೂ ಮದುವೆ ಬಿದ್ದರೆ ಮಾಡ್ತೀನಿ.